ಇದು ಈ ಜಿಲ್ಲೆಯ ಶಿಕ್ಷಣ ತಜ್ಞ ಚುಟುಕು ಬ್ರಹ್ಮ ದಿನಕರ್ ದೇಸಾಯಿಯವರ ಹೆಸರನ್ನ ಹೊತ್ತಿರುವ ಉಪವನ. ಆದರೆ ಉಪವನದ ಯಾವ ಸೊಬಗು ಇಲ್ಲಿ ಕಾಣ್ತಾ ಇಲ್ಲ. ಬದಲಿಗೆ ಹೆಸರು ಹೊತ್ತ ಆ ಮಹಾತ್ಮನ ಹೆಸರಿಗೆ ಕಳಂಕ ತರುವ ರೀತಿಯಲ್ಲಿ ದಾಂಡೇಲಿಯ ಈ ಉಪವನ ಪಾಳು ಬಿದ್ದಿರೋದು ಮಾತ್ರ ವಿಪರ್ಯಾಸದ ಸಂಗತಿಯಾಗಿದೆ. ದಾಂಡೇಲಿ ನಗರ ವ್ಯಾಪ್ತಿಯಲ್ಲಿ ಹತ್ತಾರು ಉದ್ಯಾನವನಗಳಿವೆ. ಅವುಗಳಲ್ಲಿ ಅತ್ಯಂತ ವಿಶಾಲವಾದ ಜಾಗದಲ್ಲಿರುವ ದಂಡಕಾರಣ್ಯ ಇಕೋ ಪಾರ್ಕ್ ಅರಣ್ಯ ಇಲಾಖೆಯ ಅನುದಾನದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಂಡಿದೆ. ಸಾಕಷ್ಟು ಪ್ರವಾಸಿಗರು ಈ ಗಾರ್ಡನ್ ಸೌಂದರ್ಯ ಆಸ್ವಾದಿಸಲು ಬಂದು ಹೋಗ್ತಾರೆ. ಜೆಎನ್ ರಸ್ತೆಯಲ್ಲಿರುವ ನಂದಗೋಕುಲ ಗಾರ್ಡನ್ ಕೂಡ ಕಾಗದ ಕಂಪನಿಯ ವೆಚ್ಚದಲ್ಲಿ ಒಂದಿಷ್ಟು ಸುವ್ಯವಸ್ಥೆಯಲ್ಲಿದೆ. ಇದರ ಜೊತೆಗೆ ನಗರ ವ್ಯಾಪ್ತಿಯಲ್ಲಿ ಇನ್ನೂ ಹಲವಾರು ಉದ್ಯಾನವನಗಳಿದ್ದು, ಅವುಗಳಲ್ಲಿ ಕೆಲವು ಉಪಯೋಗಕ್ಕೆ ಬಾರದೆ ಪಾಳು ಬಿದ್ದ ಸ್ಥಿತಿಯಲ್ಲಿವೆ. ಇವುಗಳಲ್ಲಿ ಟೌನ್ಶಿಪ್ನಲ್ಲಿರುವ ದಿನಕರ ದೇಸಾಯಿ ಉದ್ಯಾನವನ ಕೂಡ ಒಂದಾಗಿದೆ. ದಾಂಡೇಲಿಯಲ್ಲಿ ಜನತಾ ವಿದ್ಯಾಲಯ ಎಂಬ ಶಿಕ್ಷಣ ಸಂಸ್ಥೆಯನ್ನ ಸ್ಥಾಪಿಸಿ ಈ ಭಾಗದ ಶೈಕ್ಷಣಿಕ ಪ್ರಗತಿಗೆ ತಮ್ಮದೇ ಆದ ಕೊಡುಗೆ ನೀಡಿದ ಡಾಕ್ಟರ್ ದಿನಕರ್ ದೇಸಾಯಿಯವರ ಹೆಸರನ್ನು ಈ ಉದ್ಯಾನವನಕ್ಕೆ ಇಡಲಾಗಿದೆ. ಈ ಉದ್ಯಾನವನವನ್ನ ನಿರ್ಮಿಸದೇ ಇರುವ ಕಾರಣ ಇದು ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಗಾರ್ಡನ್ ಒಳಗಡೆ ಪೂರ್ತಿಯಾಗಿ ಹುಲ್ಲು ಬೆಳೆದಿದೆ. ಮುಳ್ಳು ಗಿಡಗಂಟಿಗಳು ತುಂಬಿಕೊಂಡಿವೆ. ಈ ಗಾರ್ಡನ್ ಸುವ್ಯವಸ್ಥೆಯಲ್ಲಿದ್ರೆ ಈ ಭಾಗದ ಮಕ್ಕಳ ಸಂಜೆಯ ಆಟಕ್ಕೆ, ವಿಹಾರಕ್ಕೆ ಅನುಕೂಲವಾಗ್ತಿತ್ತು. ಹಿರಿಯ ನಾಗರಿಕರ, ಮಹಿಳೆಯರ ವಾಯುವಿಹಾರಕ್ಕೂ ಸಂಜೆಯ ವಿಶ್ರಾಂತಿಗೂ ಸಹಾಯಕವಾಗ್ತಿತ್ತು. ಆದರೆ ಇದ್ದು ಇಲ್ಲದಂತಾಗಿರುವ ಈ ಉದ್ಯಾನವನದ ಪುನಶ್ಚೇತನದ ಬಗ್ಗೆ ಯಾರೂ ಗಮನ ಹರಿಸುತ್ತಿಲ್ಲ. ನಿರ್ವಹಣೆ ಇಲ್ಲದ ಕಾರಣ ಗಾರ್ಡನ್ ಪ್ರವೇಶ ದ್ವಾರದ ಬಾಗಿಲು ಮುಚ್ಚಿಕೊಂಡಿದೆ. ನಾಮಫಲಕ ಸಂಪೂರ್ಣವಾಗಿ ಮಸುಕು ಮಸುಕಾಗಿದೆ. ಪಾರ್ಕ್ನ ರಸ್ತೆಯುದ್ದಕ್ಕೂ ಹೊಲಸು ಚೆಲ್ಲಲಾಗಿದೆ. ಮದ್ಯದ ಬಾಟಲ್ಗಳು ಬಿದ್ದುಕೊಂಡಿವೆ. ಈ ಪಾರ್ಕ್ ಅನ್ನ ನಗರಾಡಳಿತದವರು ತಕ್ಷಣ ಅಭಿವೃದ್ಧಿಪಡಿಸಿ ಪಾಳುಬಿದ್ದ ಸ್ಥಿತಿಯಲ್ಲಿರುವ ಗಾರ್ಡನ್ಗೆ ಹೊಸ ಕಾಯಕಲ್ಪ ನೀಡಿ ಸಾರ್ವಜನಿಕ ಬಳಕೆಗೆ ಉಪಯೋಗವಾಗುವಂತೆ ಮಾಡಿಕೊಡಬೇಕೆಂಬ ಆಗ್ರಹ ಜನವಲಯದಿಂದ ಕೇಳಿ ಬರ್ತಿದೆ. ಈ ಬಗ್ಗೆ ಮುಂಜಾವು ಡಿಜಿಟಲ್ ಜೊತೆ ಮಾತನಾಡಿದ ಭಾಗದ ನಾಗರಿಕ ಪ್ರಮುಖರಾದ ಸುರೇಶ್ ಕಾಮತ್, ಉತ್ತರ ಕನ್ನಡ ಜಿಲ್ಲೆಯ ಮೇಧಾವಿ ಶಿಕ್ಷಣ ತಜ್ಞ, ದಾಂಡೇಲಿಗೆ ಜನತಾ ವಿದ್ಯಾಲಯ ಎಂಬ ಶಿಕ್ಷಣ ಸಂಸ್ಥೆಯನ್ನ ನೀಡಿದ ದಿನಕರ್ ದೇಸಾಯಿಯವರ ಹೆಸರು ಹೊತ್ತಿರುವ ಟೌನ್ಶಿಪ್ನ ಈ ಉದ್ಯಾನವನ ಈ ರೀತಿ ಪಾಳು ಬಿದ್ದಿರೋದು ಬೇಸರ ತಂದಿದೆ. ಇದನ್ನ ಅಭಿವೃದ್ಧಿ ಪಡಿಸಿದ್ರೆ ಈ ಭಾಗದ ಹಿರಿಯ ನಾಗರಿಕರಿಗೆ ಹಾಗೂ ಮಕ್ಕಳಿಗೆ ಬಹಳ ಉಪಯೋಗವಾಗುತ್ತದೆ ಎನ್ನುತ್ತಾರೆ.
ಉತ್ತರ ಕನ್ನಡ ಜಿಲ್ಲೆಯ ಶಿಕ್ಷಣ ತಜ್ಞರಾದಂತಹ ಎಲ್ಲ ಉತ್ತರ ಕನ್ನಡದಲ್ಲಿ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿ ಚುಟುಕು ಬ್ರಹ್ಮರಾದಂತಹ ದಿನಕರ ದೇಸಾಯಿ ಅವರ ಒಂದು ದೊಡ್ಡ ಕೊಡುಗೆ ದಾಂಡೇಲಿಗಿದೆ. ಒಂದು ದೊಡ್ಡ ವಿದ್ಯಾಸಂಸ್ಥೆಯನ್ನು ಜನತಾ ವಿದ್ಯಾಲಯವನ್ನು ದಾಂಡೇಲಿಗೆ ಕೊಟ್ಟಿದ್ದಾರೆ. ಅವರು ಕೊಟ್ಟಂಥ ಶಾಲೆಯಲ್ಲಿ ಸಾವಿರಾರು ಜನರು ವಿದ್ಯಾರ್ಜನೆಯನ್ನು ಮಾಡಿಕೊಂಡು ಒಳ್ಳೆಯ ಹುದ್ದೆಯಲ್ಲಿ ಕೂಡ ಹೋಗಿದ್ದಾರೆ. ಅಂತಹ ಮಹಾತ್ಮರ ಹೆಸರಲ್ಲಿ ಒಂದು ಇಲ್ಲಿ ದಿನಕರ್ ದೇಸಾಯಿ ಅಂತ ಉದ್ಯಾನವನ ಇದೆ. ನಗರಸಭೆಯಿಂದ ಮೊದಲು ಒಳ್ಳೆಯದಾಗಿ ನಡೀತಾ ಇತ್ತು. ಈಗ ಇದು ನೋಡಿದರೆ ತುಂಬ ಬೇಜಾರು ಅನಿಸ್ತಾ ಇದೆ. ಇಂಥ ಒಳ್ಳೆಯ ಉದ್ಯಾನವನದಲ್ಲಿ ಜಾರುಬಂಡಿ ಇದೆ, ಗಿಡಗಳು ಇದ್ದಾವೆ, ಜೋಕಾಲಿ ಇದೆ. ಇದರ ಸಮರ್ಪಕವಾದಂಥ ನಿರ್ವಹಣೆ ಇಲ್ಲದೆ ಪಾಡು ಬಿದ್ದಿದೆ. ಇಲ್ಲಿ ಜನವಸತಿ ಪ್ರದೇಶ ಇದ್ದದ್ರಿಂದ ಅಲ್ಲಿ ಅದನ್ನು ಸರಿಯಾಗಿ ನಿರ್ವಹಣೆ ಮಾಡಿದರೆ ಇಲ್ಲಿನ ಜನರಿಗೆ ಸಂಜೆ ಮಕ್ಕಳಿಗೆ ಆಡಲಿಕ್ಕಾಗಲಿ, ವಯಸ್ಸಾದವರಿಗೆ ಒಂದು ವಾಕಿಂಗ್ ಆಗಲಿ ಹೋಗಲಿಕ್ಕೆ ಒಳ್ಳೆಯ ವ್ಯವಸ್ಥೆ ಆಗ್ತದೆ.
ಯಲ್ಲಾಪುರ ಪಟ್ಟಣದ ಹೃದಯ ಭಾಗದಲ್ಲಿರುವ ಹೈಟೆಕ್ ಬಸ್ ನಿಲ್ದಾಣ ಉದ್ಘಾಟನೆಗೊಂಡು ಒಂದು ವರ್ಷ ಸಮೀಪಿಸುತ್ತಿದ್ರೂ ನಿಲ್ದಾಣದಲ್ಲಿ ಕನ್ನಡ ಪುಸ್ತಕ ಹಾಗೂ ದಿನಪತ್ರಿಕೆ ಮಾರಾಟ ಮಾಡೋದಕ್ಕೆ ಸ್ಥಳಾವಕಾಶ ನೀಡದೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯು ಕನ್ನಡ ವಿರೋಧಿ ಧೋರಣೆ ನಡೆಸುತ್ತಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಉಸ್ತುವಾರಿ ಸಚಿವ ಶಿವರಾಮ್ ಹೆಬ್ಬಾರ್ ಹಾಗೂ ಮಾಜಿ ಶಾಸಕ, ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಹಾಲಿ ಅಧ್ಯಕ್ಷ ವಿಎಸ್ ಪಾಟೀಲರ ಸತತ ಪ್ರಯತ್ನದ ಫಲವಾಗಿರುವ ಯಲ್ಲಾಪುರದ ಸುಸಜ್ಜಿತ ಬಸ್ ನಿಲ್ದಾಣದಲ್ಲಿ ಅಂಗಡಿಗಳೇ ತುಂಬಿಕೊಂಡಿವೆಯೇ ಹೊರತು ಅಲ್ಲಿ ಪುಸ್ತಕ ಮಳಿಗೆಯೂ ಸಹ ಇಲ್ಲದಿರುವುದು ಬೇಸರ ತರಿಸುವ ವಿಷಯವಾಗಿದೆ. ನಿಲ್ದಾಣದಲ್ಲಿ ಪ್ರತಿನಿತ್ಯವೂ ಸಾವಿರಾರು ವಿದ್ಯಾರ್ಥಿಗಳು, ಪ್ರಯಾಣಿಕರು ಓಡಾಟ ನಡೆಸುತ್ತಿರ್ತಾರೆ. ಇವರೆಲ್ಲರಿಗೂ ಅನುಕೂಲವಾಗುವಂತೆ ಪುಸ್ತಕ ಮಳಿಗೆಗೆ ಅವಕಾಶ ನೀಡಬೇಕಾಗಿದೆ. ಈ ಬಗ್ಗೆ ಕಸಾಪ ಮಾಜಿ ಅಧ್ಯಕ್ಷ ಹಾಗೂ ಪ್ರಶಾಂತ್ ಪ್ರಾಂಶುಪಾಲ ಶ್ರೀರಂಗಕಟ್ಟಿ ಕಳೆದ ಒಂದು ವರ್ಷದ ಹಿಂದೆ ಶಿವರಾಮ್ ಹೆಬ್ಬಾರ್, ವಿಎಸ್ ಪಾಟೀಲ್ ಹಾಗೂ ಸಾರಿಗೆ ಇಲಾಖೆಯ ವಿಭಾಗೀಯ ನಿಯಂತ್ರಣಾಧಿಕಾರಿಗಳಿಗೂ ಮನವಿ ಸಲ್ಲಿಸಿದ್ದರು. ಇವರೆಲ್ಲರೂ ಈ ಕುರಿತು ಸೂಕ್ತ ಕ್ರಮ ಕೈಗೊಳ್ಳುವ ಭರವಸೆಯನ್ನ ನೀಡಿದ್ರು. ಆದರೆ ವರ್ಷ ಕಳೆದರೂ ಯಾವುದೇ ರೀತಿಯ ಕ್ರಮ ಕೈಗೊಳ್ಳದಿರುವುದಕ್ಕೆ ಅವರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ನಿಲ್ದಾಣದಲ್ಲಿ ಬಸ್ಗಾಗಿ ಕಾಯುವ ಬಹುತೇಕ ವಿದ್ಯಾರ್ಥಿಗಳು ಮೊಬೈಲ್ ಫೋನ್ನಲ್ಲಿ ತಲ್ಲೀನರಾಗಿರ್ತಾರೆ. ಮಕ್ಕಳಲ್ಲಿ ಓದುವ ಹವ್ಯಾಸ ಕಡಿಮೆಯಾಗ್ತಿದೆ. ಅತಿಯಾದ ಮೊಬೈಲ್ ಬಳಕೆಯಿಂದ ಮಕ್ಕಳ ಮಾನಸಿಕ ಆರೋಗ್ಯದ ಮೇಲೂ ಪರಿಣಾಮ ಬೀರುವ ಆತಂಕ ಎದುರಾಗಿದ್ದು, ಸಂಬಂಧಪಟ್ಟವರು ಪುಸ್ತಕ ಮಳಿಗೆ ಆರಂಭಿಸುವುದಕ್ಕೆ ಅವಕಾಶ ನೀಡಬೇಕೆಂದು ಪ್ರಜ್ಞಾವಂತರ ಹಾಗೂ ಪುಸ್ತಕ ಪ್ರೇಮಿಗಳ ಆಶಯವಾಗಿದೆ. ಈ ಕುರಿತು ಪ್ರತಿಕ್ರಿಯಿಸಿರುವ ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಅಧ್ಯಕ್ಷ ವಿಎಸ್ ಪಾಟೀಲ್, ಸಾರಿಗೆ ಇಲಾಖೆಯ ಡಿಸಿಯವರೊಂದಿಗೆ ಮಾತನಾಡಿದ್ದೇವೆ. ನಿಲ್ದಾಣದ ಬಹುತೇಕ ಮಳಿಗೆಗಳು ವಾಣಿಜ್ಯ ಉದ್ದೇಶಗಳಿಗಾಗಿ ನೀಡಲಾಗಿವೆ. ನಿಲ್ದಾಣದ ಮೊದಲನೇ ಮಹಡಿಯಲ್ಲಿ ಯಾರಾದರೂ ಪುಸ್ತಕ ಮಳಿಗೆಯನ್ನ ಆರಂಭಿಸೋದಿದ್ದಲ್ಲಿ ಇಲಾಖೆಯ ಡಿಸಿಯವರಿಗೆ ಭೇಟಿಯಾಗಬಹುದು ಎಂದು ತಿಳಿಸಿದ್ದಾರೆ. ಕಳೆದ 4 ವರ್ಷದ ಹಿಂದೆ ಯುಜಿಡಿ ಕಾಮಗಾರಿಗೆ ಆಗಿದ್ದ ರಸ್ತೆ ಹಾಗೆಯೇ ಬಿಟ್ಟು ಹೋಗಿದ್ದಾರೆ. ಇದರಿಂದ ವಾರ್ಡಿನ ಜನರಿಂದ ದಿನನಿತ್ಯ ಹಿಡಿಶಾಪ ಹಾಕುವಂತಾಗಿದೆ. ಸಮರ್ಪಕ ಕಾಮಗಾರಿ ನಡೆಸಲು ಸೂಚನೆ ನೀಡಬೇಕು. ಇಲ್ಲವಾದಲ್ಲಿ ದಿನಂಪ್ರತಿ ಸಾರ್ವಜನಿಕರಿಂದ ಬೈಸಿಕೊಳ್ಳಬೇಕಾಗುತ್ತದೆ. ಪುರಸಭೆ ಇದರ ಬಗ್ಗೆ ಜವಾಬ್ದಾರಿ ತೆಗೆದುಕೊಳ್ಳಬೇಕೆಂದು ಸದಸ್ಯರು ಅಸಮಾಧಾನದಿಂದ ಹೇಳಿದರು.
ಪುರಸಭೆ ವಿಶೇಷ ಸಾಮಾನ್ಯ ಸಭೆಯಲ್ಲಿ ಮುಖ್ಯಾಧಿಕಾರಿ ಎಂಕೆ ಸುರೇಶ್ ಯುಜಿಡಿ ಕಾಮಗಾರಿಯ ಅಂದಾಜು ಪರಿಷ್ಕೃತ ವೆಚ್ಚ 79.60 ಕೋಟಿ ರೂಪಾಯಿಗೆ ರುಜು ಮಾಡಿ ಸರ್ವಾನುಮತದಿಂದ ಠರಾವು ಮಾಡಬೇಕೆಂದು ಮಂಡಿಸಿದಾಗ ಸಭೆಯು ಸದಸ್ಯರ ಆಕ್ರೋಶಕ್ಕೆ ಗುರಿಯಾಗಿ ಗಲಾಟೆ ಗದ್ದಲ ಉಂಟಾಯಿತು. ಆಗಿರುವ ಅವೈಜ್ಞಾನಿಕ ಕಾಮಗಾರಿ ಸರಿಪಡಿಸಿ ಆರಂಭಿಸಬೇಕು, ಅಲ್ಲದೆ ಒಂದು ವಾರ ಸಮಯ ನೀಡಿ ಸರಿಯಾದ ಮಾಹಿತಿ ನೀಡಬೇಕೆಂದು ಸದಸ್ಯರು ಆಗ್ರಹಿಸಿದರು. ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಎಂಜಿನಿಯರ್ ಎಸ್ಪಿ ಬಾಂದೇಕರ್ ಪ್ರತಿಕ್ರಿಯಿಸಿ, ಈಗಾಗಲೇ ಶೇಕಡಾ 60ರಷ್ಟು ಕಾಮಗಾರಿ ಮುಗಿದಿದೆ. ಹೆಚ್ಚುವರಿಯಾಗಿ 79.60 ಕೋಟಿ ರೂಪಾಯಿ ಪ್ರಸ್ತಾವನೆ ಸಲ್ಲಿಸಲಾಗಿದೆ. 15 ತಿಂಗಳಿನೊಳಗೆ ಕಾಮಗಾರಿ ಮುಗಿಸಲಾಗುತ್ತದೆ. ಒಂದು ವರ್ಷ ನಾವು ನಿರ್ವಹಣೆ ಮಾಡಿ ನಂತರ ಪುರಸಭೆಗೆ ಹಸ್ತಾಂತರಿಸಲಾಗುತ್ತದೆ ಎಂದು ಮಾಹಿತಿ ನೀಡಿದರು. ಸದಸ್ಯರ ಮಾತಿನಂತೆ ಈ ಹಿಂದೆ ಅಗೆದ ರಸ್ತೆಗಳನ್ನ ರಿಪೇರಿ ಮಾಡಿ ಸಂಪೂರ್ಣ ಕಾಮಗಾರಿಯನ್ನ ಪರಿಶೀಲನೆ ನಡೆಸಿ 8 ದಿನಗಳೊಳಗೆ ಕಾಮಗಾರಿ ಆರಂಭಿಸುತ್ತೇವೆ ಎಂದರು. 4 ವರ್ಷದ ಹಿಂದೆ ಪಟ್ಟಣದಾದ್ಯಂತ ಕಂಡ ಕಂಡಲ್ಲಿ ರಸ್ತೆ ಅಗೆದು ಪೈಪ್ಲೈನ್ ಅಳವಡಿಸಿದ್ದಾರೆ. ಆ ಸಮಯದಲ್ಲಿ ಜನರು ಪಟ್ಟ ಕಷ್ಟ ಎಲ್ಲರಿಗೂ ತಿಳಿದಿದ್ದು, ಈ ಬಾರಿಯೂ ಬೇಕಾಬಿಟ್ಟಿ ಕೆಲಸ ಮಾಡಿದ್ರೆ ಸುಮ್ಮನೆ ಕುಳಿತುಕೊಳ್ಳಲು ಸಾಧ್ಯವಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಪುರಸಭಾ ಮುಖ್ಯಾಧಿಕಾರಿ ಎಂಕೆ ಸುರೇಶ್ ಒಳಚರಂಡಿ ರೂಪುರೇಷೆಯ ಬಗ್ಗೆ ಮಾಹಿತಿ ನೀಡಿ ಸರ್ವ ಸದಸ್ಯರು ಯುಜಿಡಿ ಕಾಮಗಾರಿ ಪೂರ್ಣಗೊಳ್ಳಲು ಸಹಕಾರ ನೀಡಬೇಕೆಂದು ವಿನಂತಿಸಿಕೊಂಡರು. ಬಗ್ಗೋಣದಲ್ಲಿ ಶುದ್ಧೀಕರಣ ಘಟಕ ನಿರ್ಮಾಣ ಮಾಡಲು ಸಾರ್ವಜನಿಕರ ವಿರೋಧವಿದೆ ಎಂದು ಶೈಲಾಗೌಡ ಸಭೆಗೆ ತಿಳಿಸಿದಾಗ ಮುಖ್ಯಾಧಿಕಾರಿ ಪ್ರತಿಕ್ರಿಯಿಸಿ, ಪ್ರತಿಯೊಂದು ಜಾಗದಲ್ಲಿಯೂ ಜನರ ವಿರೋಧ ಇರೋದು ಸಹಜ. ವಿರೋಧ ಮಾಡುವ ಬಗ್ಗೆ ನನ್ನ ಆಕ್ಷೇಪವಿಲ್ಲ. ಜಾಗಕ್ಕೆ ಸೂಕ್ತ ಪರಿಹಾರ ನೀಡಲಾಗುತ್ತದೆ. ಶುದ್ಧೀಕರಣ ಘಟಕ ನಿರ್ಮಾಣದ ಸ್ಥಳದಲ್ಲಿ ಅಂಗನವಾಡಿ ಇದ್ದು ಅದನ್ನ ಬೇರೆಡೆ ಸ್ಥಳಾಂತರಿಸಿ ಹೊಸ ಅಂಗನವಾಡಿ ನಿರ್ಮಾಣ ಮಾಡಲಾಗುತ್ತದೆ ಎಂದು ಉತ್ತರಿಸಿದರು. ಉಪಾಧ್ಯಕ್ಷ ರಾಜೇಶ್ ಪೈ, ಸ್ಥಾಯಿ ಸಮಿತಿ ಅಧ್ಯಕ್ಷ ಅನಿಲ್ ಹರ್ಮಲ್ಕರ್, ಸದಸ್ಯರಾದ ತುಳಸುಗೌಡ, ಶೈಲಾಗೌಡ, ಛಾಯಾ ವೆಂಗೂಲ್ಕರ್, ಮಹೇಶ್ ನಾಯ್ಕ್, ಗೀತಾ ಮುಕ್ರಿ ಸೇರಿದಂತೆ ಮತ್ತಿತರ ಸದಸ್ಯರು ಸಭೆಯಲ್ಲಿ ಇದ್ದರು. ಇನ್ನು ಅಕ್ಟೋಬರ್ 25ರಂದು ನಿಗದಿಯಾಗಿದ್ದ ತಾಲೂಕಿನ ಪುರಸಭಾ ವ್ಯಾಪ್ತಿಯ 21 ಅಂಗಡಿಗಳ ಹರಾಜು ಪ್ರಕ್ರಿಯೆಯನ್ನ ಮುಂದೂಡಲು ಭಟ್ಕಳ ಸಹಾಯಕ ಆಯುಕ್ತೆ ಮಮತಾದೇವಿ ಆದೇಶ ನೀಡಿದ್ದಾರೆ. ಆದರೆ ಯಾವಾಗ ಹರಾಜು ಪ್ರಕ್ರಿಯೆ ನಡೆಸಬೇಕು ಎನ್ನುವ ಬಗ್ಗೆ ಆದೇಶದಲ್ಲಿ ತಿಳಿಸದ ಕಾರಣ ಮತ್ತೆ ವಿವಾದ ಭುಗಿಲೆದ್ದಿದ್ದು, ಸೋಮವಾರ ಇದಕ್ಕೆ ಸಂಬಂಧಿಸಿದಂತೆ ಸಹಾಯಕ ಆಯುಕ್ತರೊಂದಿಗೆ ಚರ್ಚಿಸಲು ಪುರಸಭೆ ತುರ್ತು ಸಭೆಯಲ್ಲಿ ನಿರ್ಧರಿಸಲಾಗಿದೆ.
ಅಂಗಡಿ ಹರಾಜಿಗೆ ಈ ಹಿಂದೆ ಇದ್ದ ಅಂಗಡಿಕಾರರ ವಿರೋಧ ಇದೆ. ದೀಪಾವಳಿ ಆಚರಣೆಯು ಸದ್ಯದಲ್ಲಿಯೇ ಇದ್ದು, ಅಕ್ಟೋಬರ್ 25ರಂದು ಹರಾಜು ಪ್ರಕ್ರಿಯೆ ನಡೆಸೋದ್ರಿಂದ ಒಟ್ಟಾರೆಯಾಗಿ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಬರುವ ಸಾಧ್ಯತೆ ಇದೆ. ಪೊಲೀಸರು ಹರಾಜು ಪ್ರಕ್ರಿಯೆಗೆ ರಕ್ಷಣೆ ಒದಗಿಸಲು ಹಿಂದೇಟು ಹಾಕಿರೋದ್ರಿಂದ ಹರಾಜು ಪ್ರಕ್ರಿಯೆಯನ್ನ ಮುಂದೂಡುವಂತೆ ಸಹಾಯಕ ಆಯುಕ್ತರು ಆದೇಶ ನೀಡಿದ್ದು, ಆ ಬಗ್ಗೆ ಸಭೆಯಲ್ಲಿ ಬಿಸಿ ಬಿಸಿ ಚರ್ಚೆ ನಡೆಯಿತು. ಸಭೆಯಲ್ಲಿ ಮಾತನಾಡಿದ ಉಪಾಧ್ಯಕ್ಷ ಕೈಸರ್ ಮೋತೇಶಂ, ಸ್ಥಾಯಿ ಸಮಿತಿಯ ಅಧ್ಯಕ್ಷ ಫಯಾಜ್, ಸದಸ್ಯ ರೌಫ್ ನಾಯಿತೆ, ಅಲ್ತಾಫ್ ಖರೂರಿ ಮತ್ತಿತರರು ಕಳೆದ 6 ವರ್ಷಗಳಿಂದ ಅಂಗಡಿ ಹರಾಜು ಪ್ರಕ್ರಿಯೆಯನ್ನ ಮುಂದೂಡಿಕೊಂಡು ಬರಲಾಗ್ತಿದೆ. ಪದೇ ಪದೇ ಮುಂದೂಡುವುದರಿಂದ ಸಾರ್ವಜನಿಕರಿಗೆ ತಪ್ಪು ಸಂದೇಶ ರವಾನೆಯಾಗುತ್ತದೆ. ಪದೇ ಪದೇ ಹರಾಜಿನಲ್ಲಿ ಭಾಗವಹಿಸಲು ಡಿಡಿ ನೀಡಿದವರು ಏನ್ ಮಾಡಬೇಕು, ಅವರಿಗೆ ಏನು ಉತ್ತರ ನೀಡೋದು? ಹರಾಜು ನಡೆಸುವಂತೆ ಹೈಕೋರ್ಟ್ ಆದೇಶ ನೀಡಿದ್ರೂ ಪಾಲನೆಯಾಗ್ತಿಲ್ಲ. ಸೋಮವಾರ ಪೂರ್ವ ನಿಗದಿಯಂತೆ ಹರಾಜು ಪ್ರಕ್ರಿಯೆಯನ್ನ ನಡೆಸಬೇಕು. ಸಹಾಯಕ ಆಯುಕ್ತರು ಬಾರದೇ ಇದ್ರೆ ಮುಂದಿನ ನಿಯಮದಂತೆ ಮುಂದುವರಿಯೋಣ ಎಂದು ತಿಳಿಸಿದ್ರು. ಆದರೆ ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ಕೃಷ್ಣಾನಂದ್ ಪೈ ಮತ್ತಿತರರು ಹರಾಜು ಪ್ರಕ್ರಿಯೆ ಒಂದೆರಡು ವಾರ ಮುಂದೆ ಹೋಗೋದ್ರಿಂದ ಅಂತಹ ಸಮಸ್ಯೆ ಏನೂ ಆಗೋದಿಲ್ಲ, ಹಿರಿಯ ಅಧಿಕಾರಿಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡೇ ಮುಂದುವರಿಯೋಣ ಎಂದರು. ನಂತರ ಸೋಮವಾರ ಸಹಾಯಕ ಆಯುಕ್ತರನ್ನ ಭೇಟಿಯಾಗಿ ಚರ್ಚಿಸಿದ ನಂತರ ಮುಂದಿನ ಹೆಜ್ಜೆ ಇಡುವ ಬಗ್ಗೆ ಅಂತಿಮ ನಿರ್ಣಯವನ್ನ ತೆಗೆದುಕೊಳ್ಳಲಾಯಿತು. ಸಭೆಯ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಪುರಸಭಾ ಅಧ್ಯಕ್ಷ ಫರ್ವೇಜ್ ಕಾಶಿಂಜಿ, ಹರಾಜು ಪ್ರಕ್ರಿಯೆಯನ್ನ ಮುಂದೂಡುವಂತೆ ಸಹಾಯಕ ಆಯುಕ್ತರು ಆದೇಶ ನೀಡಿದ್ದಾರೆ. ಆದರೆ ಯಾವಾಗ ನಡೆಸಬೇಕೆನ್ನುವ ಬಗ್ಗೆ ಸೂಚಿಸಿಲ್ಲ. ಇದು ಗೊಂದಲಕ್ಕೆ ಕಾರಣವಾಗಿದೆ. ಆ ಬಗ್ಗೆ ಅವರನ್ನೇ ಭೇಟಿ ಮಾಡಿ ಮಾಹಿತಿ ನೀಡುತ್ತೇವೆ. ಅವರ ಪ್ರತಿಕ್ರಿಯೆಯನ್ನ ನೋಡಿಕೊಂಡು ಹೈಕೋರ್ಟ್ ಗಮನಕ್ಕೆ ತರುವ ಬಗ್ಗೆಯೂ ಕೆಲವು ಸದಸ್ಯರು ಪ್ರಸ್ತಾಪಿಸಿದ್ದಾರೆ. ಅಂಗಡಿಗಳ ಹರಾಜಿಗಾಗಿ ಸ್ವೀಕೃತವಾದ ಡಿಡಿಗಳಿಗೆ ಸಂಬಂಧಿಸಿದಂತೆ ಕಾನೂನಿನಂತೆ ಮುಂದುವರಿಯಲಾಗುವುದು ಎಂದು ತಿಳಿಸಿದರು.
ಕರೆದಿದ್ದ ಉದ್ದೇಶ ತಮಗೆಲ್ಲ ಗೊತ್ತಿದೆ. ಈಗ ಕಳೆದ ಹಲವಾರು ವರ್ಷಗಳಿಂದ 25 ನಮ್ಮ ಮಳಿಗೆ ಏನಿದೆ ಅದು ಆಕ್ಷನ್ಗೆ ಬರ್ತಾ ಇದೆ. ಬೇರೆ ಬೇರೆ ವಿವಿಧ ವಿವಿಧ ಕೋರ್ಟ್ದಲ್ಲಿ, ನ್ಯಾಯಾಲಯದಲ್ಲಿ ಅದು ಹೋಗಿ ತಡೆಯಾಜ್ಞೆಯಿಂದ ನಮಗೆ ಮಾಡಲಿಕ್ಕೆ ಬರಲಿಲ್ಲ. ಅಂತಿಮವಾಗಿ ಈಗ 2019ರಲ್ಲಿ ಒಂದು ಉಚ್ಚ ನ್ಯಾಯಾಲಯದ ಆದೇಶ ಆಗಿದೆ. ಆ ಆದೇಶ ಪ್ರಕಾರ ಆ ಅಂಗಡಿಯನ್ನು ಮರು ಹರಾಜು ಮಾಡಲಿಕ್ಕೆ ನಮಗೆ ನಿರ್ಣಯ ಆದೇಶ ಆಗಿದೆ. ಆ ಆದೇಶದಂತೆ ನಾವು ಜಿಲ್ಲಾಧಿಕಾರಿ ಮಂಜೂರಿ ಪಡೆದು ಆಕ್ಷನ್ ಡೇಟ್ ಫಿಕ್ಸ್ ಮಾಡಿ ನಾಳೆ ಸೋಮವಾರಿಗೆ ಅದು ಆಕ್ಷನ್ ಅನ್ನು ಇಡಲಾಗಿದೆ. ಅದೇ ಕುರಿತು ಈಗ ಇವತ್ತು ಮಧ್ಯಾಹ್ನ ಸಹಾಯಕ ಕಮಿಷನರ್ ಸಾಹೇಬ್ರದ್ದೊಂದು ಅವ್ರದ್ದು ಉಪಸ್ಥಿತಿಯಲ್ಲಿ ಇದು ಆಕ್ಷನ್ ಮಾಡಬೇಕಂತ ಒಂದು ಜಿಲ್ಲಾಧಿಕಾರಿ ಆದೇಶದಲ್ಲಿ ಒಂದು ಕಂಡೀಷನ್ ಇದೆ.
ಸಭೆಯಲ್ಲಿ ಪುರಸಭಾ ಮುಖ್ಯಾಧಿಕಾರಿ ರಾಧಿಕಾ ಉಪಸ್ಥಿತರಿದ್ದರು.
Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, green street, Karwar. Mobile clinic, ಉತ್ಕೃಷ್ಟ ಹೊಸ ವಿನ್ಯಾಸದ ಹಾಗೂ ನವನವೀನ ಮಾದರಿಯ ಮೊಬೈಲ್ಗಳು ನಮ್ಮಲ್ಲಿ ಲಭ್ಯ. Samsung, Oppo, Vivo, iPhone, Nokia, OnePlus, Realme ಸೇರಿದಂತೆ ವಿವಿಧ ಬ್ರ್ಯಾಂಡ್ನ ಮೊಬೈಲ್ಗಳು ಅತ್ಯಾಕರ್ಷಕ ಬೆಲೆಯೊಂದಿಗೆ, ಆನ್ಲೈನ್ ಮಾರುಕಟ್ಟೆಗೆ ಸವಾಲೊಡ್ಡುವ ದರದಲ್ಲಿ ಮತ್ತು ಖಚಿತವಾದ ಉಡುಗೊರೆಯೊಂದಿಗೆ ಲಕ್ಕಿ ಡ್ರಾ, ಕ್ಯಾಶ್ ಬ್ಯಾಕ್ ನಿಮ್ಮ ಮೊಬೈಲ್ ಕ್ಲಿನಿಕ್ನಲ್ಲಿ ಮಾತ್ರ. ಎಲ್ಲ ಮಾದರಿಯ ಮೊಬೈಲ್ಗಳಿಗೆ ಫೈನಾನ್ಸ್ ಸೌಲಭ್ಯ, 0% ರಷ್ಟು ಡೌನ್ ಪೇಮೆಂಟ್ನಲ್ಲಿ. ಗ್ರಾಹಕರಿಗೆ ಎಲ್ಲ ಪ್ರೀಮಿಯಂ ಮಾದರಿಯ ಲೈವ್ ಡೆಮೋದ ಸೌಲಭ್ಯ. ಇದು ನಿಮ್ಮ ಕಾರವಾರದ ಅತಿ ದೊಡ್ಡ ಮೊಬೈಲ್ ಶೋರೂಮ್ ಮೊಬೈಲ್ ಕ್ಲಿನಿಕ್ನಲ್ಲಿ ಮಾತ್ರ. ಇಂದೇ ಭೇಟಿ ನೀಡಿ ಮೊಬೈಲ್ ಕ್ಲಿನಿಕ್, ಡಾಕ್ಟರ್ ಕಮಲಾಕರ್ ರಸ್ತೆ, ಬಿಎಸ್ಎನ್ಎಲ್ ಕಚೇರಿ ಎದುರು, ಕಾರವಾರ. ಕಾರವಾರದಲ್ಲಿಯ ಆಧ್ಯಾತ್ಮಿಕ, ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. 87 ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.